ಇದೆಲ್ಲ ಒಂದು ಕಣ್ಮುಚ್ಚಿ ಆಡ್ತಕ್ಕಂಥ ಇದೊಂದು ನಾಟಕ ಇದು. ಸ್ನೇಹಿತರೆ, ಇವೆಲ್ಲವೂ ಕೂಡ ದಾಖಲೆಗೆ ಹೋಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನಾವು ನಡೆಸ್ತಕ್ಕಂಥ ಪ್ರತಿಭಟನೆ, ನಾವು ಮಾಡ್ತಕ್ಕಂಥ ಇವು ಎಲ್ಲವೂ ಕೂಡ ಒಂದು ಮಾಧ್ಯಮಗಳಲ್ಲಿ ಮತ್ತೆ ಮಾಹಿತಿ ತಂತ್ರಜ್ಞಾನದಲ್ಲಿ ಪ್ರಚಾರ ಆಗ್ತಾ ಇದೆ. ಇಷ್ಟೆಲ್ಲ ಇದ್ದು ಕೂಡ ಯಾಕೆ ಇವರು ಏನು ಕಾಳಜಿ ವಹಿಸ್ತಾ ಇಲ್ಲ? ಇವೆಲ್ಲವೂ ಕೂಡ ದಾಖಲೆಗೆ ಹೋಗ್ತಾ ಇದೆ ಸ್ನೇಹಿತರೆ. ತಾವ್ಯಾರು ಕೂಡ ಹೆದರ್ಬೇಕಾದ ಅಗತ್ಯ ಇಲ್ಲ. ನಾವು ನಮ್ಮ ಹೋರಾಟವನ್ನ ಇನ್ನು ಮುಂದಿನ ದಿನಗಳಲ್ಲಿ ತೀವ್ರವಾಗಿ ಮಾಡ್ತೇವೆ. ಪಾರ್ಲಿಮೆಂಟ್ ಅಧಿವೇಶನ, ಚಳಿಗಾಲದ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ನವೆಂಬರ್ ಇಪ್ಪತ್ತರಿಂದ ಡಿಸೆಂಬರ್ ಇಪ್ಪತ್ತನೇ ತಾರೀಕುವರೆಗೂ ಒಂದು ತಿಂಗಳ ಕಾಲ ಪಾರ್ಲಿಮೆಂಟ್ ಅಧಿವೇಶನ ಇದೆ. ಈ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ನಮ್ಮ ಏನು ಸಂಸದರು, ಇಪ್ಪತ್ತೆಂಟು ಜನ ಸಂಸದರಿದ್ದಾರೆ, ಅವರು ಕಾರ್ಯನಿರ್ವಹಿಸಲಿಲ್ಲ ಅಂತ ಅಂದ್ರೆ ನಾವು ಅವರ ಮನೆ ಹತ್ರ ಹೋಗಿ ಪ್ರತಿಭಟನೆ ಮಾಡ್ತೇವೆ. ಅದಕ್ಕೂ ಮೊದಲು ಕೆಲವು ಸಂಸದರಿಗೆ ನಾವು ಮನವಿ ಪತ್ರನ ಸಲ್ಲಿಸುವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸಂಸದರನ್ನ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿ ನಮ್ಮ ಭಾವನೆ, ನಿವೃತ್ತರ ಕೂಗು, ನಿವೃತ್ತರ ಸಂಕಷ್ಟಗಳು ಎಲ್ಲದರ ಬಗ್ಗೆ ನಾವು ಮನವರಿಕೆ ಮಾಡಿಕೊಡ್ತೇವೆ. ತಾವು ಆ ಒಂದು ಮನವಿ ಸತ್ರ ಪತ್ರ ಸಲ್ಲಿಸ್ತಕ್ಕಂತ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕೆ ಅಂತ ಅಂದ್ರೆ ನಮ್ಮ ಹಕ್ಕುಗಳನ್ನ ಪ್ರತಿಪಾದಿಸಲಿಕ್ಕೆ ಇವೆಲ್ಲ ಅವಕಾಶಗಳು. ಆ ದೃಷ್ಟಿಯಿಂದ ಸ್ನೇಹಿತರೆ, ಇದು ಒಂದು ಕಾರ್ಯಕ್ರಮ. ಎರಡನೇದಾಗಿ ಮನ್ಸುಖ್ ಮಾಂಡವೀಯ ಅವರು ನಮ್ಮ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರು, ನಮ್ಮ ರಾಜ್ಯದವರೇ ಆದ ಸಂಸದರಾದ ಶ್ರೀಮತಿ ಶೋಭಾ ಕರಂದ್ಲಾಜೆ, ಇವರೆಲ್ಲರಿಗೂ ಕೂಡ ಸಾಕಷ್ಟು ಅಧಿಕಾರ ಇದೆ. ಆ ಅಧಿಕಾರನ ಯಾರು ಕೊಟ್ಟಿರೋರು? ನಾವು ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಅವ್ರನ್ನ ಮಿನಿಸ್ಟರ್ ಮಾಡಿದ್ದೀವಿ. ಅವರಿಗೆ ನಮ್ಮ ಏನು ದೇಶದ ಮತ್ತೆ ನಮ್ಮ ಏನು ಕಾರ್ಮಿಕರ ಭಾವನೆಗಳು ಏನಿದೆ ಅದನ್ನ ಸ್ಪೆಸಿಫಿಕ್ ಆಗಿ ನಿಶ್ಚಿತವಾಗಿ ಅವರು ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರಾಗಿ ನಮ್ಮ ಬಗ್ಗೆ ಅವರು ಯಾವುದೇ ರೀತಿಯಾದ ಒಂದು ಕ್ರಮ ಕೈಗೊಂಡಿಲ್ಲ ಅಂತ ಅಂದ್ರೆ ಏನ್ ಏನ್ ಹೇಳ್ಬೇಕು ನಾವು? ನಾವು ತಾನೇ ಏನ್ ಹೇಳಕ್ ಸಾಧ್ಯ ಇನ್ನ? ನಾವು ಎಲ್ಲ ನಮ್ಮ ಕೂಗು ಅವ್ರಿಗೆ ತಲುಪಿದೆ. ಶ್ರೀ ಅಶೋಕ್ ರಾವುತ್ ರವರು ತಮಗೆಲ್ಲ ಗೊತ್ತಿದೆ, ದೇಶಾದ್ಯಂತ ರಾಷ್ಟ್ರೀಯ ಸಂಘರ್ಷ ಸಮಿತಿನ ರಚನೆ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟದಲ್ಲಿ ನಾವು ಕೂಡ ಕೈಗೊಂಡು ಜೋಡಿಸಿದ್ದೇವೆ. ಹಲವಾರು ಬಾರಿ ದೆಹಲಿ ಯಾತ್ರೆ ಮಾಡಿದ್ದೇವೆ. ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಟೂರ್ ಮಾಡಿ ಎಲ್ಲ ಜನಜಾಗೃತಿಯನ್ನ ಮೂಡಿಸಿದ್ದೇವೆ. ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ದೇಶದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಮತ್ತೆ ಈ ಒಂದು ಪಿಂಚಣಿದಾರರಿಗೆ ನಮ್ಮ ಒಂದು ಏನು ಕೂಗಿದೆ, ಆ ಕೂಗು ಎಲ್ರಿಗೂ ಕೂಡ ತಲುಪಿದೆ. ಆದ್ರೂ ಕೂಡ ಏನು ಸರ್ಕಾರ ಒಂದು ಕ್ರಮ ವಹಿಸ್ತಾ ಇಲ್ಲ, ನಿವೃತ್ತರನ್ನು ನಿರ್ಲಕ್ಷಿಸಿದ್ದಾರೆ. ಯಾಕೆ ಈ ರೀತಿ ನಡೀತಾ ಇದೆ? ಇದಕ್ಕೆಲ್ಲ ಏನ್ ಕಾರಣ? ಯಾಕೆ ಅಂತ ಅಂದ್ರೆ ಎಪ್ಪತ್ತು ವರ್ಷ ಆದ್ಮೇಲೆ ಯಾವುದೇ ವ್ಯಕ್ತಿ ತನ್ನ ಆರೋಗ್ಯದ ಸಮಸ್ಯೆ ಪ್ರಾರಂಭವಾಗುತ್ತೆ.
ಮತ್ತೆ ಆ ಒಂದು ಬಾಯಿಗಳು, ಆ ವ್ಯಕ್ತಿ ಏನಾಗ್ತಾನೆ ಅಂತ ಅಂದ್ರೆ ಕಾಯಿಲೆಗಳು ಮತ್ತೆ ವಯೋಸಹಜ ಇವೆಲ್ಲ ಇದಾಗ್ತವೆ. ಮೊನ್ನೆ ಒಬ್ರು ಫೋನ್ ಮಾಡಿದ್ರು, ನಾವು ಸಾರ್ ಯಾರು ನಮ್ಮ ಬಗ್ಗೆ ನಿಗಾ ವಹಿಸ್ತಾ ಇಲ್ಲ, ವೃದ್ಧಾಪ ವೃದ್ಧಾಶ್ರಮಕ್ಕೆ ಸೇರ್ಕೋತಾ ಇದ್ದೀವಿ, ವೃದ್ಧಾಶ್ರಮಕ್ಕೆ ಸೇರ್ಕೊಂಡು ನಾವು ಜೀವನ ನಿರ್ವಹಣೆ ಮಾಡ್ತಕ್ಕಂತ ಸಂಭವ ಉ- ಉಂಟಾಗಿದೆ ಅಂತ ಹೇಳಿ ನನಗೆ ಫೋನ್ ಮಾಡಿದಾಗ ನಿಜವಾಗ್ಲೂ ದುಃಖ ಆಯ್ತು. ಯಾಕೆ ಅಂತ ಅಂದ್ರೆ ಇಷ್ಟು ನಾವೆಲ್ಲ ಸೇವೆ ಮಾಡಿ ನಾವು ಒಂದು ನಿವೃತ್ತರ ಬದುಕಿಗೆ ಒಂದು ಸರಿಯಾದ ಆಸರೆ ಇಲ್ಲ ಅಂತ ಅಂದ್ರೆ ಏನಾಗುತ್ತೆ ಪರಿಸ್ಥಿತಿ, ಏನಾಗುತ್ತೆ ನಾಳೆ ದಿವಸ ಎಲ್ಲ? ಏಕೆ ಅಂತ ಅಂದ್ರೆ ಎಲ್ಲರೂ ಎಲ್ಲರೂ ಸವಲತ್ತುಗಳಿಗೆ ಎಲ್ಲರಿಗೂ ಅನುಕೂಲಗಳಿಲ್ಲ. ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ. ಪಿಂಚಣಿ ವಿಷಯದಲ್ಲಿ ಜನಪ್ರತಿನಿಧಿಗಳಿಗೆ ಒಂದು ನ್ಯಾಯ, ಮತ್ತೆ ಸಾಮಾನ್ಯ ಜನಗಳು, ಕಾರ್ಮಿಕರು, ದುಡಿಯೋ ಕಾರ್ಮಿಕರಿಗೆ ಒಂದು ನ್ಯಾಯ. ಏನು ತಾರತಮ್ಯ ಮಾಡಿದ್ದಾರೆ ಅಂತ ಅಂದ್ರೆ ಎಲ್ಲ ವೈದ್ಯಕೀಯ ಸೌಲಭ್ಯಗಳು, ಆಳು ಕಾಳು ಅವರು ರಿಟೈರ್ ಆದ್ಮೇಲೆ ಅವ್ರಿಗೆ ಏನೇನು ಬೇಕು ಎಲ್ಲವನ್ನೂ ಕೊಡಿ ಅಂತೇಳಿ ಅವರು ಕಾನೂನು ಮಾಡ್ಕೊಂಡು ಅವರೇ ಅನುಭವಿಸ್ತಾ ಇದ್ದಾರೆ. ಆದ್ರೆ ನಿವೃತ್ತ ನೌಕರನ್ನ ಏನ್ ಮಾಡಿದ್ದಾರೆ? ನಿವೃತ್ತ ನೌಕರರಿಗೆ ಹನ್ನೊಂದು ವರ್ಷಗಳಿಂದ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಒಂದ್ ಸಾವಿರ ರೂಪಾಯಿನಲ್ಲಿ ಏನ್ ಜೀವನ ಮಾಡ್ತೀರಾ ಸ್ವಾಮಿ? ಒಂದ್ ಸಾವಿರ ರೂಪಾಯಿ ಏನ್ ಬರುತ್ತೆ? ಒಂದ್ ಸಾವಿರ ರೂಪಾಯಿನಲ್ಲಿ ಏನು ಏ- ಒಂದು ಒಂದು ಮಾತ್ರೆಗೂ ಸಹ ಸಾಕಾಗ್ತಾ ಇಲ್ಲ. ಆದ್ರೆ ಅವರು ಮೆಡಿಕಲ್ ಅಲೋಯನ್ಸ್ ಇದೆ, ಮತ್ತೆ ಬ- ಅವ್ರಿಗೆ ಎರಡು ಜನ ಬಾಡಿ ಗಾರ್ಡ್ಸು, ಮತ್ತೆ ಎಲ್ಲ ಸೌಲಭ್ಯಗಳು, ಮತ್ತೆ ಏನು ಈ ವಸತಿ ಸೌಲಭ್ಯ, ಪ- ಪತ್ರಿಕಾ ಸೌಲಭ್ಯ, ಎಲ್ಲಾ ಸೌಲಭ್ಯಗಳನ್ನು ಪಡ್ಕೊಂಡು ಈ ರೀತಿ ಮಾಡ್ತಾರೆ ಅಂತ ಅಂದ್ರೆ ಏನು ಇದು? ಭಾರತೀಯ ಸಂವಿಧಾನದಲ್ಲಿ ಇವೆಲ್ಲಾನು ಇದೆಯಾ ಅದು?